Audio Jungle.
I'm sure that I've heard it or read it on t-shirts, but when I say Jesus is my friend, I mean it. We go back to middle school. He stuck with me in high school when my whole life fell apart. He stayed in my heart. So when I say Jesus is my friend, I'm serious. Jesus is a good friend, better than I deserve. He takes my pain, my worries, my doubts, and leaves me with his word. Jesus is a good friend, the kind of friend that sticks around through the thick and thin, up and down, the kind of friend that saves you in the end. Yeah. Jesus is a good friend. He's been there through it all, my biggest fails, my worst falls. He was right there when my mother passed, the first and last to forgive my worst mistakes, and always show.
ಅಂತೇಳಿ ಮಾಡ್ತಾರೆ. ಏನಾಗುತ್ತೆ, ಯಾರು ಸಮಾನತೆ ತರಕ್ಕೆ ಹೋದ್ರೆ ಅವ್ರಿಗೆ ವಿರೋಧ ಇದ್ದೇ ಇರುತ್ತೆ. ಅವರು ಸಮಾನತೆ ತಂದ್ರು, ಆದ್ರೆ ಅವ್ರು ವಿರೋಧ ಮಾಡೋರು ಬಹಳ ಜನ ಇದ್ದಾರೆ. ಅಂಬೇಡ್ಕರ್ ಅವ್ರ ವಿರುದ್ಧ ಏನ್ 40, 50, 60 ವರ್ಷದಿಂದ ಅಪಪ್ರಚಾರ ಮಾಡಿದ್ದೆ ಮಾಡಿದ್ದೆ ಕೆಲವರು. ಆಮೇಲೆ ಬಸವಣ್ಣ ಸಮಾನತೆ ತರಬೇಕು ಅಂತ ಹೊರಟಾಗ ಬಸವಣ್ಣ ಅವ್ರನ್ನ ಓಡಿಸ್ಬಿಡ್ತಾರೆ ಊರಿಂದ. ಓಡಿಸ್ಬಿಟ್ಟು ಅವರು ಬರೆದಿರ್ತಾರಲ್ಲ ಅದನ್ನೆಲ್ಲ ಸುಟ್ಟಾಕ್ಬಿಡ್ತಾರೆ. ಅದೇ ರೀತಿ ಯೇಸು ಕ್ರಿಸ್ತ ಕೂಡ ಸಮಾನತೆ ತರಬೇಕು, ಮನುಷ್ಯರು ಮನುಷ್ಯರ ತರ ಬದುಕಬೇಕು, ಯಾರು ದೊಡ್ಡವರಲ್ಲ ಯಾರು ಚಿಕ್ಕವರಲ್ಲ ಅಂತ ಹೇಳೋಕೆ ಹೊರಟಾಗ ಏನ್ ಮಾಡ್ತಾರೆ, ಯೇಸು ಕ್ರಿಸ್ತನ ಶಿಲುಬೆಗೆ ಏರಿಸ್ಬಿಡ್ತಾರೆ ಅಲ್ವಾ? ಶಿಲುಬೆಗೆ ಏರಿಸಿದ್ರು ಕೂಡ ಅವ್ರ ಅನುಯಾಯಿಗಳು ಪ್ರಪಂಚದ ಎಲ್ಲಾ ಭಾಗದಲ್ಲೂ ಕೂಡ ಹೋಗಿ ಕ್ರೈಸ್ತ ಯೇಸು ಕ್ರಿಸ್ತ ಏನ್ ಹೇಳಿದ್ದಾರೆ ಅದನ್ನೆಲ್ಲ ಕೂಡ ಜನಕ್ಕೆಲ್ಲ ಹೇಳಿ ಕ್ರೈಸ್ತ ಧರ್ಮವನ್ನ ಪ್ರಾರಂಭ ಮಾಡಿ, ಆಮೇಲೆ ಅದಾದ್ಮೇಲೆ ಈಗ ಪ್ರತಿ ಭಾನುವಾರ ಚರ್ಚ್ಗಳಲ್ಲಿ ಪ್ರವಚನ ಮಾಡ್ತಾರೆ ಗುರುಗಳು. ಯಾರು ತಪ್ಪು ದಾರಿಗೆ ಹೋಗ್ಬಾರ್ದು, ತಪ್ಪು ದಾರಿಗೆ ಸರಿದಾರಿಗೆ ತರಬೇಕು, ಎಲ್ಲರನ್ನ ಅಣ್ಣ ತಮ್ಮಂದಿರ ತರ ನೋಡ್ಬೇಕು, ಅಕ್ಕ ತಂಗಿರ ತರ ನೋಡ್ಬೇಕು, ಪ್ರತಿಯೊಬ್ಬರು ಒಬ್ರಿಗೊಬ್ರು ಗೌರವ ಕೊಡ್ಬೇಕು ಅನ್ನೋದನ್ನ.
ಮತ್ತೆ ಯಾರು ತಪ್ಪು ಮಾಡಿದವ್ರನ್ನ ಸರಿದಾರಿಗೆ ತರುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಯಾರು ತಪ್ಪು ಮಾಡಬಾರ್ದು ಅಂತ, ಯಾವ ಕಾರಣಕ್ಕೆ ಮಾಡಬಾರ್ದು ಅನ್ನೋದನ್ನು ಕೂಡ ಚರ್ಚ್ಗಳಲ್ಲಿ ಪ್ರತಿ ಭಾನುವಾರ ಕೂಡ ಹೇಳ್ತಾ ಇರ್ತಾರೆ. ಅದರಿಂದ ಯೇಸು ಕ್ರಿಸ್ತನ ಜನ್ಮದಿನವನ್ನು ಇವತ್ತು ಪ್ರಪಂಚದ ಎಲ್ಲ ಭಾಗದಲ್ಲಿ 25ಕ್ಕೆ ಆಚರಣೆ ಮಾಡ್ತಾರೆ. ಅತಿ ಹೆಚ್ಚು ಅನುಯಾಯಿಗಳು ಅಂದರೆ ಫಾಲೋಯರ್ಸ್ ಇರೋದು ಯಾರಿಗೆ ಅಂದರೆ ಈ ಪ್ರಪಂಚದಲ್ಲಿ ಯೇಸು ಕ್ರಿಸ್ತ. ಅತಿ ಹೆಚ್ಚು ಅನುಯಾಯಿಗಳಿರ್ತಕ್ಕಂಥ ಯೇಸು ಕ್ರಿಸ್ತನ ಇವತ್ತು ಹುಟ್ಟುಹಬ್ಬವನ್ನು ಇಲ್ಲಿ ಆಚರಣೆ ಮಾಡ್ತಿದ್ದಾರೆ. ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯ ಕೋರಿ ನಾನು ಮಾತು ಮುಗಿಸ್ತೇನೆ. ಮತ್ತೆ ಯಾರ್ಯಾರು ಶಕ್ತಿ ಇದ್ರು ಅವರೆಲ್ಲ ಕೂಡ ಆಳ್ತಾ ಇದ್ರು. ಅವಾಗೇನು ಮನುಷ್ಯರಿಗೆ ಕಾನೂನು ಈ ತರದ ಪ್ರಜಾಪ್ರಭುತ್ವ ಕಾನೂನು ಆ ಥರದ್ದೆಲ್ಲ ಇತ್ತಲ್ಲ, ಆ ಥರ ಏನೂ ಇರಲಿಲ್ಲ. ರಾಜರುಗಳು ಏನ್ ಹೇಳ್ತಾರೆ, ಪಾಳ್ಯಗಾರರು ಏನ್ ಹೇಳ್ತಾರೆ, ಅಥವಾ ಯಾರು ಶಕ್ತಿ ಇರ್ತಕ್ಕಂಥವ್ರು ಯಾರೇನು ಮಾಡ್ತಾರೋ ಅದನ್ನ ಯಾರು ಕ್ವಶನ್ ಮಾಡೋಂಗೇ ಇರಲಿಲ್ಲ ಅವಾಗ ಆ ಕಾಲದಲ್ಲಿ. ಅಂತ ಸಂದರ್ಭದಲ್ಲಿ ಯೇಸು ಕ್ರಿಸ್ತ ನೋಡಿ, ಅನ್ಯಾಯ ನೋಡಿ ಸಹಿಸಲಾರದೆ ಮನುಷ್ಯನ ಮನುಷ್ಯರ ತರ ನಡೆಸ್ಕೊಳ್ತಿಲ್ಲ, ಮನುಷ್ಯನ ಪ್ರಾಣಿಗಳಿಗಿಂತಲೂ ಕಡಿಮೆ ನೋಡ್ತಾ ಇದ್ದಾರೆ.
ಅವರ ಸಂವಿಧಾನದ ಅಡಿಯಲ್ಲಿ ಎಲ್ಲ ಜಾತಿ ಜನವರ್ಗಗಳು, ಎಲ್ಲ ಧರ್ಮದವರು ಒಟ್ಟಿಗೆ ಸೇರಿ ಕ್ರೈಸ್ತನ ಆಶೀರ್ವಾದದಿಂದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದದಿಂದ, ಬುದ್ಧನ ಆಶೀರ್ವಾದದಿಂದ ಎಲ್ಲ ಧರ್ಮೀಯರು ಸಹಬಾಳ್ವೆಯಿಂದ ಬಾಳಬೇಕು. ಕ್ರೈಸ್ತನ ಶಾಂತಿ ದಾರಿಯಲ್ಲಿ ಎಲ್ಲರೂ ಮುನ್ನಡಿಬೇಕು. ಸಮಾನತೆಯಿಂದ ಎಲ್ಲರೂ ಕೂಡ ಬಾಳ್ಬೇಕು ಅನ್ನೋ ಸಂದೇಶವನ್ನು ಈ ಮೂಲಕ ನಾನು ಹೇಳೋಕೆ ಇಷ್ಟಪಡ್ತೇನೆ.
பாவிகளை மீட்டிட பரிசுத்த பாலனாக இயேசு பிறந்தார்.
பரிசுத்த வாழ்க்கைய வாழ்ந்து காட்டி சொல்லிட மனிதனாக வந்து இங்கு இயேசு பிறந்தார். பரிசுத்த வாழ்க்கைய வாழ்ந்து காட்டி சொல்லிட மனிதனாக வந்து இங்கு இயேசு பிறந்தார்.
நம்மை மீட்டிட வந்த தெய்வமோ
ರಘು ಸರ್ ಅವರು, ಜಾನ್ ಸರ್ ಅವರು ಆನರ್ ಮಾಡ್ತಾರೆ.
ಬ್ಯಾಂಗ್ಳೂರ್ ಪಟ್ಟಣ ಮಾತ್ರ, ಕರ್ನಾಟಕ ರಾಜ್ಯ, ಭಾರತ ದೇಶ ಅಲ್ಲ, ಇಡೀ ಪ್ರಪಂಚವೇ ಕ್ರಿಸ್ತನ ಜನನವನ್ನ ಕುರಿತು ಸಾರಿ ಹೇಳುವಂತ ಈ ಒಂದು ತಿಂಗಳಲ್ಲಿ ದೇವನೇ.
ஏக்கமுள்ள கண்ணால எங்கேதான் நின்னு என்ன வெறுக்கல.
தள்ளி தூரம் போகல, கால் எடுக்க எனக்காக கடல் தாண்டி வந்தீங்க.
நம்ம இயேசு சாமியே.
நட்ட நடு ராத்திரியில் கொட்டும் பனி சாரலில மொட்டு போல பூத்தாரே இயேசுசாமி, மாட்டு கொட்டகையில் உதித்தாரே இயேசுசாமி. நட்ட நடு ராத்திரியில் கொட்டும் பனி சாரலில மொட்டு போல பூத்தாரே இயேசுசாமி, மாட்டு கொட்டகையில் உதித்தாரே இயேசுசாமி. மெட்டு கட்டி பாடுவோம், கை தட்டி ஆடுவோம், மெட்டு கட்டி.
ದೇವನೇ, ನಮ್ಮ ನಾಯಕರಾದಂಥ ರಾಮಲಿಂಗ ರೆಡ್ಡಿ ಅವರ ಮುಖಾಂತರವಾಗಿ ಸ್ವಾಮಿ, ಈ ಒಂದು ಶುಭ ಸಂದೇಶ, ಮಕ್ಕಳು ನಾಟ್ಯಗಳು ದೇವನಪ್ಪ ಆಡುವಂತ ಒಂದೊಂದು ಮಕ್ಕಳನ್ನು ನಿನ್ನ ಕರದಲ್ಲಿ ಒಪ್ಪಿಸ್ತಾ ಇದ್ದೇನೆ. ಬಂದಿರುವಂತ ಗಣ್ಯ ವ್ಯಕ್ತಿಗಳನ್ನು ನಿನ್ನ ಕರದಲ್ಲಿ ಒಪ್ಪಿಸ್ತಾ ಇದ್ದೇನೆ. ಬಂದಿರುವಂತ ಸಹೋದರ ಸಹೋದರಿಯರನ್ನು ನಿನ್ನ ಕರದಲ್ಲಿ ಒಪ್ಪಿಸ್ತಾ ಇದ್ದೀನಿ ರಾಜ. ದೇವರೇ, ಎಲ್ಲರೂ ಕೂಡ ದೇವನೇ, ಕ್ರಿಸ್ತನು ಜನಿಸಿದಂತ ದಿನದಲ್ಲಿ, ಯೇಸು ಕ್ರಿಸ್ತನು ಜನಿಸಿದಂತ ದಿನದಲ್ಲಿ ದೇವನೇ, ಎಲ್ಲರಿಗೂ ದೇವನಪ್ಪ ಶುಭವಾಗಲಿ ಸ್ವಾಮಿ. ಈ ಒಂದರ
ವಿವೇಕ್ ನಗರ ಭಾಗದಲ್ಲಿ ಇವತ್ತು ಜನಪ್ರೀತಿ ಒಂದು ಕ್ರಿಸ್ಮಸ್ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ಅದ್ಧೂರಿಯಾದ ಒಂದು ಕ್ರಿಸ್ಮಸ್ ಕಾರ್ಯಕ್ರಮ ನಡೀತಾ ಇದೆ ಇವತ್ತು. ಬಹಳ ಸಂತೋಷದ ಒಂದು ದಿನವಾಗಿದೆ. ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ, SSD ರಾಷ್ಟ್ರೀಯ ಸೈನಿಕ ದಳ ಅವರ ಅಧ್ಯಕ್ಷರು ವೆಂಕಟಚಲ ಸರ್ ನಮ್ಮ ಮಧ್ಯದಲ್ಲಿ ಅವರು ಬಂದಿದ್ದಾರೆ. ಇವತ್ತು ಬಹಳ ಸಂತೋಷ, ಯಾಕಂದ್ರೆ ಬಹಳಷ್ಟು ಹೋರಾಟಗಳನ್ನು ಇವತ್ತು ಅವರು ಮಾಡಿದ್ದಾರೆ. ಒಂದು ಅಂಬೇಡ್ಕರ್ ಹಾದಿಯಲ್ಲಿ ಅವರು ಬಹಳಷ್ಟು ಹೋರಾಟಗಳು ಮಾಡಿದ್ದಾರೆ. ಜಾತಿ ಧರ್ಮ ಅಂದೇ ಇವತ್ತು ಹೋರಾಟಗಳನ್ನು ಅವ್ರು ಮಾಡಿದಂಥವ್ರು. ಇವತ್ತು ಯಾರನ್ನು ಮೇಲು ಕೀಳು ನೋಡುವಂಥವ್ರಲ್ಲ. ಇವತ್ತು ನಮ್ಮ ಮಧ್ಯದಲ್ಲಿ ಬಂದು ಆ ಒಂದು ಕ್ರಿಸ್ತನ ಪ್ರೀತಿಯ ಬಗ್ಗೆ ಅವರು ಅನೇಕ ವಿಷಯಗಳನ್ನು ಅವರು ಮಾತಾಡಿದ್ರು. ನಮ್ಮ ಮಧ್ಯದಲ್ಲಿ ಅವರು ಬಂದಿದ್ದು ಬಹಳ ಸಂತೋಷ ಇದೆ. ಹಾಗಾಗಿ ನಾವು ಕರ್ನಾಟಕ ಕ್ರೈಸ್ತ ಸಂಘಟನೆಯಿಂದ ಮತ್ತು ನಮ್ಮೆಲ್ಲ ಕ್ರೈಸ್ತ ಬಾಂಧವರಿಂದ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ನಾವು ಅವರಿಗೆ ಸಲ್ಲಿಸ್ತಾ ಇದ್ದೇವೆ.